ಪ್ರಿಯ ವೀಕ್ಷಕರೇ, 78ನೇ ಸ್ವಾತಂತ್ರ್ಯ ದಿನಾಚರಣೆಯ ಅಂಗವಾಗಿ ಕರ್ನಾಟಕದ ಟ್ರಿಬಲ್ ರೈಡರ್ ವತಿಯಿಂದ ಬೆಂಗಳೂರಿನ ಕಂಠೀರವ ಸ್ಟುಡಿಯೋ ಇಂದ ಕನಕಪುರದವರೆಗೂ ಬೈಕ್ ರ್ಯಾಲಿ ಹಮ್ಮಿಕೊಳ್ಳಲಾಗಿತ್ತು. ಈ ರೈಡ್ನಲ್ಲಿ 100ಕ್ಕೂ ಹೆಚ್ಚು ಬೈಕ್ ರೈಡರ್ಸ್ ಪಾಲ್ಗೊಂಡಿದ್ದರು.
ಕರ್ನಾಟಕ ಟ್ರೈಬಲ್ ರೈಡರ್ಸ್ಗೆ, ಕರ್ನಾಟಕ ಟ್ರೈಬಲ್ ರೈಡರ್ಸ್ಗೆ. KTR super star, KTR.
ಎಲ್ರಿಗೂ ಸ್ವತಂತ್ರ ದಿನಾಚರಣೆಯ ಶುಭಾಶಯಗಳು. ಇದು ಏನಿವತ್ತು ರೈಡು, ನಾವು ಇಲ್ಲಿಂದ ಡಾಕ್ಟರ್ ರಾಜ್ಕುಮಾರ್ ಸಮಾಧಿಯಿಂದ ಕನಕಪುರ ಮೋಟೋ ಫಾರ್ಮ್ಗೆ ರೈಡ್ ಮಾಡ್ತಾಯಿದ್ದೀವಿ. 100+ ರೈಡರ್ಸು ನಾವು ಇಲ್ಲಿಂದ ಹೊರಟಿದ್ದೀವಿ. ಇದು ನಾವು ಎರಡನೇ ಬಾರಿಗೆ IDRಗೆ ಫಸ್ಟ್ ಪ್ರೈಸ್ ತೊಗೊಂಡು ಹೊರಟಿದ್ದೀವಿ. ನಮ್ಮ ರೈಡರ್ಸ್ ಮುಂದಿನ ದಿನಗಳಲ್ಲಿ ಇದೇ ಥರ ಹೆಚ್ಚಾಗಿ ಬಂದು ಇದೇ ಥರ ನಡೆಸ್ಕೊಂಡು ಹೋಗ್ತೀವಿ. ಹಾಗೂ ನಮ್ಮ ರೈಡರ್ಸ್ಗಳು ಸಹಾಯ ಎಲ್ಲರೂ ಮಾಡಿರೋದ್ರಿಂದ ಇದೇ ಥರ ನಾವು ನಡೆಸ್ಕೊಂಡು ಹೋಗ್ತೀವಿ. ಜೈ ಜೈ ಕರ್ನಾಟಕ ಮಾತೆ.
ಎಲ್ರಿಗೂ ನಮಸ್ಕಾರ, ಶುಭೋದಯ. 78ನೇ ಸ್ವತಂತ್ರ ದಿನಾಚರಣೆ ಶುಭಾಶಯಗಳು. ನಮ್ಮ KTR ಕಡೆಯಿಂದ 1.5 ವರ್ಷದಲ್ಲಿ ನಾವೇನು 5 ಸತತವಾಗಿ ಕಪ್ ಗೆದ್ಕೊಂಬಂದಿದ್ದೀವಿ. ಅದೆಲ್ಲ ನಮ್ಮ ಸ್ನೇಹಿತರಿಂದ ಕಾರಣ. ನಮ್ಮ ಫೌಂಡರ್ ಆದ ಅನಿಲ್ ಆಗಲಿ, ರಾಜೇಶ್ ಆಗಲಿ ತುಂಬ ಸಹಕಾರ ಕೊಟ್ಟಿದ್ದಾರೆ. ಇದು ನಮ್ಮ ಎರಡನೆಯ ಇಂಡಿಪೆಂಡೆನ್ಸ್ ಡೇ ರೈಡು. ಇದರಲ್ಲೂ ಕೂಡ ಫಸ್ಟ್ ಬಂದಿದ್ದೀವಿ, ತುಂಬ ಖುಷಿ ಆಗ್ತಾ ಇದೆ. KTRಗೆ ನಮ್ಮ ಟ್ರೂಪಲ್ಲಿ ಏನಿದ್ದೀವಿ, ಇದು ನಾವು ಒನ್ ಆಫ್ the largest, ಇಂಡಿಯಾದಲ್ಲೇ ಲಾರ್ಜೆಸ್ಟ್ ಬೈಕಿಂಗ್ ಕ್ಲಬ್ ಅನ್ನೋ ಖುಷಿ ನಮಗಿದೆ. Because ಎಲ್ಲ ಈವೆಂಟ್ಗೂ ನಾವು ಒಂದೇ ಬರೀ ಈವೆಂಟ್ ಆಗಲಿ ಬರೀ ರೈಡ್ ಮಾಡ್ತಾ ಇಲ್ಲ, ಸೋಷಿಯಲ್ ಕಾಸ್ಗೋಸ್ಕರ ಮಾಡ್ತಾ ಇದ್ದೀವಿ. ನಮ್ಮ ಈಚ್ ಆ್ಯಂಡ್ ಎವ್ರಿ ರೈಡ್ ಕೂಡ ಒಂದು ಕಾಸ್ಗೋಸ್ಕರ ಡೆಡಿಕೇಟ್ ಮಾಡ್ತಾ ಇದ್ದೀವಿ. ಲಾರ್ಜೆಸ್ಟ್ ಬೈಕಿಂಗ್ ಕ್ಲಬ್ಬಲ್ಲಿ IDR ಮತ್ತು ನಮ್ಮ ಏನದು ABC ಕಡೆಯಿಂದ ಆಗೋ ಈವೆಂಟ್ಸ್ಗಳೆಲ್ಲ ನಾವು ಸತತವಾಗಿ ಗೆದ್ಕೊಂಡ್ಬಂದಿದ್ದೀವಿ. ABC ಕಡೆಯಿಂದ ನಮಗೆ ತುಂಬ ಸಹಕಾರ ಇದೆ.
ಎಲ್ರಿಗೂ ಸ್ವತಂತ್ರ ದಿನಾಚರಣೆ ಶುಭಾಶಯಗಳು. ನಮ್ಮದು KTR club ಏನಿದೆ, ಈ ಕ್ಲಬ್ಬಿಂದ ಎರಡನೇ ವರ್ಷದ ಸ್ವತಂತ್ರ ದಿನಾಚರಣೆ ಆಚರಿಸೋದಕ್ಕೆ ನಾವು IDR ಕಡೆಯಿಂದ ABC ಅವ್ರು ಆರ್ಗನೈಸ್ ಮಾಡಿರೋವಂಥ IDR ಒಂದು ರೈಡ್ಗೆ ನಾವೆಲ್ಲರೂ ಹೋಗ್ತಾ ಇದ್ವಿ. ಆಗಲೇ ಹೇಳ್ದಾಗಲೇ we are 100+ riders. ನಾವಿವಾಗ ಸದ್ಯಕ್ಕೆ ಇಲ್ಲಿಂದ ಒಂದು 70+ riders we are going. And actually ಸ್ವತಂತ್ರ ದಿನಾಚರಣೆ ಅನ್ನೋದಾದರೆ ನಮಗೆಲ್ಲ ಸ್ವತಂತ್ರ ಸಿಕ್ಕಿದಂಥ ದಿನ. ಸೊ ಮೇ ಬಿ ಈ ಸ್ವತಂತ್ರ ಸಿಕ್ಕಿರೋದಕ್ಕೆ ನಾವು ಈ ರೀತಿಯಾಗಿ ಸ್ವತಂತ್ರವಾಗಿ ಬೈಕ್ ರೈಡ್ ಮಾಡೋದಿರ್ಬೋದು, ಮತ್ತೊಂದಿರ್ಬೋದು, ಎಲ್ಲದಕ್ಕೂ ಸ್ವತಂತ್ರವಾಗಿದೆ. ಸೊ ನಾವು ಈ ದಿನನ ಸ್ಪೆಷಲಾಗಿ ಆಚರಿಸ್ಬೇಕು ಅನ್ನೋದು ನಮ್ಮ ಉದ್ದೇಶ. ಸೊ ನಾವೆಲ್ಲ ರೈಡರ್ಸ್ ಒಗ್ಗೂಡಿ ಒಂದು ಸ್ವತಂತ್ರ ದಿನಾಚರಣೆ ಆಚರಿಸ್ತಾ ಇದ್ದೀವಿ. ಆ್ಯಂಡ್ ನಿಮಗೆಲ್ಲರಿಗೂ ಕೂಡ ಶುಭಾಶಯಗಳು, ನೀವು ಕೂಡ ಆಚರಿಸಿ.
ಎಲ್ಲರಿಗೂ ಸ್ವಾತಂತ್ರ್ಯ ದಿನೋತ್ಸವದ ಶುಭಾಶಯಗಳು.
ಇವತ್ತು ನಾವೇನು ಕರ್ನಾಟಕ ಟ್ರೈಬಲ್ ರೈಡರ್ಸ್ ಏನಿದ್ದೀವಿ, ಸೊ ಇವತ್ತು one of the largest biking club ನಮ್ಮದು. ಸೊ ಎರಡನೇ ಬಾರಿಗೆ ABC ನಡೆಸ್ತಿರುವಂತಹ ಒಂದು ಇವೆಂಟ್ಗೆ ಜಾಯ್ನ್ ಆಗ್ತಾ ಇದ್ದೀವಿ. ಒಂದು ಖುಷಿ ಏನು ಅಂದರೆ, ನಾವು ಸ್ಟಾರ್ಟ್ ಮಾಡಿ ಒಂದೂವರೆ ವರ್ಷಕ್ಕೇ ಆಲ್ಮೋಸ್ಟ್ ಎಲ್ಲ ಇವೆಂಟ್ಸಲ್ಲೂ ಫಸ್ಟ್ ಪ್ಲೇಸಲ್ಲೇ ಬಂದಿದ್ದೀವಿ. ಅದು ಈ ಫಸ್ಟ್ ಪ್ಲೇಸ್ ಏನಿದೆ, ಅದು ನಮ್ಮ ಎಲ್ಲ ರೈಡರ್ಸು ಮತ್ತು ಎಲ್ಲ ನಮ್ಮ ಫೌಂಡರ್ಸ್ ಆಗಲಿ, ನಮ್ಮ ಅಡ್ಮಿನ್ ಬ್ಯಾಕ್ಗ್ರೌಂಡ್ ವರ್ಕ್ ಏನಿದೆ, ಎಲ್ಲರಿಗೂ ಡೆಡಿಕೇಟ್ ಮಾಡ್ತೀವಿ. So thank you.
ಸ್ವತಂತ್ರ ದಿನಾಚರಣೆಯ ಶುಭಾಶಯಗಳು ಎಲ್ಲರಿಗೂ. ಸೊ ಈ ಏನು ಬೈಕಿಂಗ್ ಕಮ್ಯುನಿಟಿ ಏನಿದೆ, ಸೊ ನಾವು ಒಂದು ಕಡೆ ಹೋಗ್ತೀವಿ, ಅಲ್ಲಿ ಬರ್ತೀವಿ ಅನ್ನೋದಂತಲ್ಲ, ಆ್ಯಕ್ಚುಲಿ ಬರೀ ರೈಡ್ ಮಾಡ್ತೀವಿ ಅಂತ. ಎಲ್ಲ ಸೋಷಿಯಲ್ ಕಾಸ್ಗಳಿಗೆ ಬೈಕರ್ಸ್ ಕಡೆಯಿಂದ ಏನು ಸಪೋರ್ಟ್ ಬೇಕಾಗುತ್ತೆ, ನಾವು ಎಲ್ಲ ಕಡೆಗೂ ನಿಂತ್ಕೊಂಡು ನಾವು ಪಾರ್ಟಿಸಿಪೇಟ್ ಮಾಡ್ತೀವಿ. ಆ್ಯಕ್ಚುಲಿ ಎಲ್ಲ ಬೈಕರ್ಸ್ಗಳಿಗೂ, ಕರ್ನಾಟಕದಲ್ಲಿರುವಂಥ ಎಲ್ಲ ಬೈಕರ್ಸ್ಗಳಿಗೂ ನನ್ನ ಕಡೆಯಿಂದ ಸ್ವತಂತ್ರ ದಿನಾಚರಣೆಯ ಶುಭಾಶಯಗಳು.
ಮಾರ್ನಿಂಗ್, ನಮ್ಮ ಹೆಸರು ಗೋಕುಲು. ಎಲ್ಲರಿಗೂ ಹ್ಯಾಪಿ ಇಂಡಿಪೆಂಡೆನ್ಸ್ ಡೇ. ಇದು ನಮ್ಮ ಫಸ್ಟ್ ಟೈಮ್ ಬೈಕ್ ರೈಡಲ್ಲಿ KTRಗೆ ಧನ್ಯವಾದಗಳು.